ಆಪ್ಷನ್ ಇಲ್ಲ ಅಂತೇನಿಲ್ಲ, ಮೂರ್ ತರ ವೋಟಿಂಗ್ ಆಗುತ್ತೆ ಈ ಸರಿ. P M post is not an ordinary M L R M P post. ಅಂಧ ಭಕ್ತರು ಅಂತ ಬರಲ್ಲ ರೀ, ನನ್ಗೇನ್ ಬುದ್ಧಿ ಇಲ್ವಾ ಓಟ್ ಹಾಕೋವಾಗ? ನಾವ್ ಅಪ್ಪ ಇಲ್ಲ ಅಂದ್ರೆ ಪಕ್ಕದ ಮನೆ ಬಂದ್ ಕೂಡ್ಸಕ ಆತ? ಯಾರೋ ಜವಾಬ್ದಾರಿ ತಗೊಳ್ಳೋರು ಇದ್ರೆ ಒಬ್ಬ ಕ್ಯಾಂಡಿಡೇಟು ತೂಕವಾಗಿರೋನ್ನ ತೋರ್ಸ್ರಿ, ಓಟ್ ಹಾಕ್ತಿವಿ. ನಮ್ ಬಾವುಟ ಇಟ್ಕೊಂಡಿದ್ದಕ್ಕೆ ಪಾಕಿಸ್ತಾನವರು ಮನೆಗೆ ಹೋಗೋರೆ. ಫ್ರೀ ಕರೆಂಟು, ಫ್ರೀ ಬಸ್ಸು, ಆಮೇಲೆ ಇನ್ನೊಂದೇನೋ ಫ್ರೀ ರೇಸನ್ನು ಎಲ್ಲ ಕೊಟ್ಬಿಡ್ರಿ. ಏನಕ್ಕೆ ಟ್ಯಾಕ್ಸ್ ಇಟ್ಕೊಂಡು ಏನ್ ಮಾಡೋಣ ನಾವು? ಎಲ್ಲ ದುಡಿಯೋನ ಮನೇಲಿ ಕುಣ್ಸ್ಬಿಡಿ.
ಹ್ಞೂ
ಟ್ಯಾಕ್ಸ್ ಎಲ್ಲ ಹೋಯ್ತೈತೆ ಅಂದ್ರೆ ಯಾವನ್ ದುಡಿತಾವನೆ ಒಬ್ಬನ್ ತೋರ್ಸಿ ನೋಡೋಣ.
ಅಂತಾರೆ.
ಪುಕ್ಸಟೆ ಕೊಟ್ಟಾಗ ಬೇಡ ಅಂತೀವ? ಅಯ್ಯೋ ನೀವು ಒಳ್ಳೆ ಕತೆ ಹೇಳ್ತೀರಿ ಸ್ವಾಮಿ, ಫ್ರೀಯಾಗಿ ಕೊಡು ಅಂತ ನಾವೇನ್ ಕೇಳಿದ್ವಾ?
ಹಾಂ
ನೀವು ಫ್ರೀಯಾಗಿ ಕೊಟ್ರೆ ಬಿಡ ಬೇಡ ಅಂತೀವ ನಾವು? ಏನ್ ಪುಕ್ಸಟೆಗೆ ಬರ್ತದ ರೋಡು? ಓ ರೋಡಲ್ಲಿ ಹೋಗೋರು ಕಟ್ತಾರಪ್ಪ, ನಾವು ರೋಡ್ಗೆ ಹೋಗಲ್ಲ, ನಾವು ಕಟ್ಟಲ್ಲ.
ಹ್ಞೂ
ಇವಾಗ ನಮ್ ದೇವೇಗೌಡ ಮಾಡಿಲ್ಲ ಕೆಲಸ, ಎಷ್ಟು ಕೆಲಸ ಮಾಡ್ರು ಕರ್ನಾಟಕಕ್ಕೆ.
ಹ್ಞೂ
ಕೆಲಸ ಮಾಡ್ಬೇಕಷ್ಟೇ, ಕೆಲಸ ಮಾಡೋರ್ಗೆ ಬೆಂಬಲ. ಹಾ, ಯಾವ ಪಾರ್ಟಿ ಆದ್ರೂ ನಮ್ಗೇನೇನಿಲ್ಲ, ದೇಶಕ್ಕೋಸ್ಕರ ದುಡಿಯೋನ್ ಬೇಕಷ್ಟೇ.
ಹ್ಞೂ
ಇದು ಇದು ಆಕ್ಚುಲಿ ಚೆನ್ನಾಗಿರೋ.
ಸರಿ, ಬಾರಿ ಲೋಕಸಭಾ ಚುನಾವಣೆಯಲ್ಲಿ ಮೋದಿ ಅವರೇ ಯಾಕೆ ಬರಬೇಕು?
ಬೇರೆ ಕ್ಯಾಂಡಿಡೇಟ್ ಯಾರಿದ್ದಾರೆ ಹೇಳಿ ನೋಡೋಣ. ಎರಡ್ ಸಾವಿರದ ಹದಿನಾಲ್ಕರಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕವರೆಗೂ ಬರೀ ಮೋದಿನೇ ಅಂತ ಹೇಳ್ತಾ ಇದ್ದೀರಲ್ಲ, ಅದು ಬೇರೆ ಕ್ಯಾಂಡಿಡೇಟ್ ಯಾರಿದ್ದಾರೆ ಹೇಳಿ ನೋಡೋಣ. ಆಪ್ಷನ್ ಇಲ್ಲ ತಾನೆ? ಆಪ್ಷನ್ ಇಲ್ಲ ಅಂತೇನಿಲ್ಲ, ಮೂರ್ ತರ ವೋಟಿಂಗ್ ಆಗುತ್ತೆ ಈ ಸರಿ. ಒಂದು ಮೋದಿ ಪರವಾಗಿ ವೋಟ್ ಹಾಕ್ತಾರೆ ಮೋದಿ, ಎರಡನೇದು ಮೋದಿ ವಿರುದ್ಧವಾಗಿ ವೋಟ್ ಹಾಕ್ತಾರೆ ಮೋದಿ, ಇನ್ನೊಂದು ಬೇರೆ ಆಪ್ಷನ್ ಇಲ್ಲ ಮೋದಿಗೆ ಹಾಕೋ ಓಟು. ನೀವು ಯಾವ ಥರ ಓಟ್ ಹಾಕಿದ್ರೂ ಮೋದಿ ಹೆಸರು ಬಂದೇ ಬರ್ತದಲ್ಲಿ. ಸೊ ನಿಮಗೆ ಮೋದಿ ಬಿಟ್ಟರೆ ಬೇರೆ ಆಪ್ಷನ್ ಇಲ್ಲ ಒಂದು. ಎರಡನೇದು ಮೋದಿ ಬಿಟ್ಟರೆ ಬೇರೆ ಕ್ಯಾಂಡಿಡೇಟು ಇಲ್ಲ ಅಲ್ಲಿ. ತೋರಿಸಿ ನೋಡೋಣ ಒಂದು ಕ್ಯಾಂಡಿಡೇಟ್. ಯೋಗಿ ಆದಿತ್ಯನಾಥ್ ಅಂತ ಒಂದು ಹೇಳ್ತಾರೆ, ಯೋಗಿ ಆದಿತ್ಯನಾಥ್ ಬರೋದಕ್ಕೆ ಇನ್ನೂ ಟೈಮ್ ಇದೆ.
ಅವರು ಬಿ ಜೆ ಪಿ ಅವರು ಸರ್. ನಾವು ಕೇಳ್ತಾ ಇರೋದು ಈಗ ಕಾಂಗ್ರೆಸ್ಸಲ್ಲಿ ಈಗ ಮಲ್ಲಿಕಾರ್ಜುನ್ ಖರ್ಗೆ ಇರ್ಬೋದು, ರಾಹುಲ್ ಗಾಂಧಿ ಅವರು ಇರ್ಬೋದು, ಅವ್ರು ಯಾಕೆ ಆಗ್ಬಾರ್ದು ಹಂಗಾದ್ರೆ? ನಿಮ್ಮ ಪ್ರಕಾರ ಕಾಂಗ್ರೆಸ್ ಗೌರ್ಮೆಂಟ್ ಬರೋದು ಬೇಡ ಅಂತೀರಾ ಸೆಂಟ್ರಲಲ್ಲಿ?
ನಾವು ಕಾಂಗ್ರೆಸ್ ಗೌರ್ಮೆಂಟ್ ಬರಬೇಡ ಅಂತಂದ್ರೆ ಅಲ್ಲಿ candidate, see P M post is not an ordinary M L R M P post. ನೀವು ಇಡೀ ದೇಶನ ತೂಗಿಸ್ಬೇಕಾದಂಥ ಸಾಮರ್ಥ್ಯ ಇರುತ್ತೆ. ಯಾವುದೋ ಕಾರ್ಪೊರೇಟರ್ ಎಲ್ಲ councillor M L A M P ಅನ್ಕೊಂಬೇಡಿ. P M ಅಂದ್ರೆ ಇಡೀ ದೇಶದ ಸಮಸ್ಯೆಯನ್ನ ಬಗೆಹರಿಸೋದ್ ಜೊತೆಯಲ್ಲಿ ಅಂತಾರಾಷ್ಟ್ರೀಯ ವ್ಯವಹಾರಗಳನ್ನು ಕೂಡ ತೂಗಿಸುವಂತ ಸಾಮರ್ಥ್ಯ ಇರೋನೇ ನಾಯಕ ಅಲ್ಲಿ. ಅರ್ಥ ಆಯ್ತಾ?
ಹಂಗಾದ್ರೆ ನೀವು ಹೇಳೋ ಪ್ರಕಾರವಾಗಿ ಈ ಹಿಂದೆ ಬಂದಿರೋ ಯಾರು ಪಿ ಎಂ ಕ್ಯಾಂಡಿಡೇಟ್ಸ್ ಯಾರು ಕ್ಯಾಂಡಿಡೇಟ್ ಇಲ್ಲ ಅಂತೀರಾ ಹಂಗಾದ್ರೆ?
ಹಿಂದೆ ಬಂದವರಲ್ಲಿ ಇದ್ರು, ಲಾಲ್ ಬಹದ್ದೂರ್ ಶಾಸ್ತ್ರಿ ಇದ್ರು, ಪಿ ವಿ ನರಸಿಂಹರಾವ್ ಇದ್ರು. ಈಗ ರೀಸೆಂಟ್ ಜನರೇಷನ್ ಅಲ್ಲಿ ಆ, ಒಂದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸಮಸ್ಯೆಯನ್ನ ಬಗೆಹರಿಸ್ತಕ್ಕಂಥ ವ್ಯಕ್ತಿ ನಾನು ಯಾರು ಕಾಣ್ಲಿಲ್ಲ ಕಾಂಗ್ರೆಸ್ ಪಕ್ಷದಲ್ಲಿ. ಯಾರನ್ನ ನೀವಿದ್ರೆ ನೀವೇ ಹೇಳಿ.
ಅಲ್ಲ, ಈಗ ಕಾಂಗ್ರೆಸ್ ಅವ್ರು ಹಂಗಾದ್ರೆ ಮೋದಿ ಅವ್ರಿಗೆ ಅಂಧಭಕ್ತರು ಜಾಸ್ತಿ ಅಂತ ಹೇಳ್ತಾರೆ.
ಹಾ,
ಹಂಗಾದ್ರೆ ಏನು ಅವ್ರನ್ನ ಬೆಂಬಲಿಸೋರ್ಗೆ ಯಾರಿಗೂ ಹಂಗಾದ್ರೆ ಬುದ್ಧಿನೇ ಇಲ್ಲ ಅನ್ನೋ ಅನ್ನೋ ಥರನ ನಿಮ್ಮ ಅರ್ಥ ಹೆಂಗೆ ಅಂತ?
ಅಂಧ ಭಕ್ತರು ಅಂತ ಬರಲ್ಲ ರೀ, ನನ್ಗೇನ್ ಬುದ್ಧಿ ಇಲ್ವಾ ಓಟ್ ಹಾಕೋವಾಗ? ನಾನು ಐದ್ ಸರಿ ಓಟ್ ಹಾಕಿದ್ದೀನಿ, ಐದ್ ಸರಿ ಓಟ್ ಹಾಕ್ಬೇಕು ಸುಮ್ ಸುಮ್ನೆ ಓಟ್ ಹಾಕ್ತೀನಾ?
ನಾನು ಅಲ್ಲ, ಅಫ್ಕೋರ್ಸ್ ವೋಟ್ ಹಾಕೋವಾಗ ನಾವು ಯಾರ್ಗ್ ಹಾಕ್ತೀವಿ ಏನ್ ಹಾಕ್ತೀವಿ ರಿವೀಲ್ ಮಾಡಲ್ಲ. ಇವಾಗ ನಾನು ವೋಟ್ ಹಾಕೋವಾಗ ನಾನು ಯಾರ್ಗ್ ಹಾಕ್ತೀನಿ ನನ್ನ ಇಷ್ಟ ಅದು, ನಾನು ಯಾರ್ಗಾನ ಹಾಕಂತೀನಿ. ನೀವು ಪ್ರಶ್ನೆ ಕೇಳಿದ್ದಕ್ಕೆ Modi ಪ್ರ ಪ್ರಧಾನ ಮಂತ್ರಿ ಆಗ್ಬೇಕಾ ಬೇಡವಾ ಅನ್ನೋದಕ್ಕೆ ಬೇರೆ ಕ್ಯಾಂಡಿಡೇಟ್ ಯಾರಿದ್ದಾರೆ ತೋರಿಸಿ ಅಂತ ಕೇಳಿದೆ.
ಸರಿ ಆಯ್ತು, ಮೋದಿನೇ ಯಾಕೆ ಬೇಕು ಹಂಗಾದ್ರೆ ನಿಮಗೆ? ಏನು ಎಬಿಲಿಟಿ ಐತೆ ಅವ್ರಿಗೆ?
Modi ಯಾಕೆ ಬೇಡ ಹೇಳಿ ಹೋಗ್ಲಿ ನೋಡೋಣ.
ಹ್ಞೂ
ಯಾಕೆ ಬೇಕು ಅಂತ ನನ್ನ ಕೇಳ್ತಿದ್ದೀರಲ್ಲ, ನಾನೇ ಕೇಳ್ತಾ ಇದ್ದೀನಿ, ಯಾಕೆ ಬೇಡ ಹೇಳಿ ನೋಡೋಣ.
ಈಗ ಎರಡು ಸರಿ ಆಗೋರ ಬಿಡಿ, ಬೇರೆಯವ್ರಾಗ್ಲಿ, ಬೇರೆಯವ್ರು ಏನು ಉದ್ಧಾರ ಮಾಡ್ತಾರೆ ಮಾಡಲಿ ತಗೊಳ್ಳಿ, ಎಲ್ಲ ಅವರೇ ಮಾಡ್ಬೇಕು ಅಂತೇನೋ?
ಯಾರು ಎಲ್ಲ ರೀ ಬೇರೆ ಕ್ಯಾಂಡಿಡೇಟ್ನ ತೋರಿಸ್ರಿ. ಇವಾಗ ನಮ್ಮ ಮನೇನ ನೋಡ್ಕೊಳಕ್ಕೆ ನಮ್ಮ ಅಪ್ಪ ಇದ್ದಾನೆ ಅಂತ ಹೇಳಿದಾಗ ನಮ್ಮ ಅಪ್ಪ ಇರೋಗ್ ಬಿಡ್ತೀವಿ. ನಮ್ಮ ಅಪ್ಪ ಇಲ್ಲ ಅಂದ್ರೆ ಪಕ್ಕದ ಮನೆಯನ್ನ ಬಂದು ಕೂಡ್ಸಕ್ಕಾಗತ್ತಾ? ಯಾರೋ ಜವಾಬ್ದಾರಿ ತಗೊಳ್ಳೋರು ಇದ್ರೆ ಒಬ್ಬ ಕ್ಯಾಂಡಿಡೇಟು ತೂಕವಾಗಿರೋನ್ನ ತೋರ್ಸ್ರಿ, ಓಟ್ ಹಾಕ್ತೀವಿ.
ಮೋದಿಗೂ ವಯಸ್ಸಾಯ್ತು, ಮನೇಲಿ ಕೂತ್ಕೊಳ್ಳಿ ಬಿಡಿ.
ವಯಸ್ಸಾದ್ಮೇಲೆ ಇನ್ನೊಬ್ಬನ್ ಬರ್ತಾನೆ. ಇವಾಗ ಸದ್ಯಕ್ಕೆ ಈ ಟರ್ಮ್ ಕಂಟೆಸ್ಟ್ ಮಾಡ್ಬೋದು ತಾನೆ. ನೀವು ಕಾಂಗ್ರೆಸ್ನಲ್ಲಿ ಕರ್ಕೊಂಬಂದು ತೋರಿಸಿ, ಓಟ್ ಹಾಕಲ್ಲ ಅಂತ ಯಾರನ್ನ ಹೇಳದ್ನ?
ಅಲ್ಲ, ಇಲ್ಲಿ ನಾವು ಕಾಂಗ್ರೆಸ್ ಪರವಾಗಿ ಮಾತಾಡ್ತಾ ಇಲ್ಲ, ಮೋದಿನೇ ಯಾಕೆ ಅನ್ನೋದ್ರ ಬಗ್ಗೆ ನನ್ನ ಪ್ರಶ್ನೆ.
ಮೋದಿಗೆ ಕೆಪಾಸಿಟಿ ಐತೆ, ನಿಂತ್ಕೊಂಡಾನೆ, ಜನ ಓಟ್ ಹಾಕು ಅಂತ ಕೇಳ್ತಾರೆ, ಓಟ್ ಹಾಕ್ತಾರೆ ಅಷ್ಟೇ. ನೀವು ಕಾಂಗ್ರೆಸ್ನಲ್ಲಿ ಕರ್ಕೊಂಬಂದು ಓಟ್ ಹಾಕಿ ಅಂತಂದ್ರೆ ಕೆಪಾಸಿಟಿ ಇರೋನ್ನ ತೋರ್ಸ್ರಿ. ಯಾರು ಆಯ್ತಪ್ಪ, ಲಾಲ್ ಬಹದ್ದೂರ್ ಶಾಸ್ತ್ರಿ ಬಿಟ್ಟ ಮೇಲೆ, ಪಿ ವಿ ನರಸಿಂಹರಾವ್ ಬಿಟ್ಟ ಮೇಲೆ ಒಬ್ಬ ಒಳ್ಳೆ ಎಲಿಜಿಬಲ್ ಕ್ಯಾಂಡಿಡೇಟ್ನ ತೋರ್ಸ್ಬಿಡ್ರಿ ಕಾಂಗ್ರೆಸ್ನಲ್ಲಿ.
ಅಂದರೆ ನಿಮ್ಮ ಪ್ರಕಾರವಾಗಿ ದೇಶ ದೇಶ ಸುತ್ತೋದೇ ಪಿ ಎಮ್ ಕೆಲಸ ಅಂತೀರಾ?
ಅಂದ್ರ ಇನ್ನೊಂದ್ಸರಿ ಕೇಳಿ ಪ್ರಶ್ನೆ.
ಅಂದರೆ ಬರೀ ಬೇರೆ ಬೇರೆ ದೇಶಕ್ಕೆ ಹೋಗಿ ರೌಂಡ್ ಹೊಡ್ಕೊಂಡ್ ಬರೋದೇ ಪಿ ಎಮ್ ಕೆಲಸ ಅಂತೀರಾ?
ರೇ ಸ್ವಾಮಿ, ಯುಕ್ರೇನ್ ಯುದ್ಧ ಏನಾಯ್ತು ಅಂತ ಟಿವಿನಲ್ಲಿ ನೋಡಿದ್ರ ನೀವು? ಅವ್ರು ರೌಂಡ್ ಹಾಕೊಂಡ್ ಬಂದಿದ್ದಕ್ಕೇನೆ ನಮ್ಮ ಬಾವುಟ ಇಟ್ಕೊಂಡಿದ್ದಕ್ಕೆ ಪಾಕಿಸ್ತಾನವರು ಮನೆಗೆ ಹೋಗೋರೆ. ಇದೇನು ಸುಳ್ಳ ಹಂಗಾರೆ ನಾನು ಹೇಳ್ತಾ ಇರೋದು? ಹಂಗಾರೆ ನೀವು ಟಿವಿನಲ್ಲಿ ಹಾಕಿದ್ದೆಲ್ಲ ಸುಳ್ಳ ಹಂಗಾರೆ? ನೀವೇ ತಾನೇ ತೋರಿಸಿದ್ದನ್ನ. ನಾವೇನ ಹೋಗಿದ್ವಾ ಯುಕ್ರೇನ್ಗೆ?
ಸರಿ ಆಯ್ತು, ಈಗ Modi ಅವರು ಎರಡು ಸರಿ ಪಿ ಎಮ್ ಆಗಿದ್ರು, ಈ ಸಲ ಮೂರನೇ ಸಲ ಆಯ್ತು. ಅವ್ರು ಇಲ್ಲಿವರೆಗೂ ಒಂದೇ ಒಂದು ಪ್ರೆಸ್ ಮೀಟ್ ಮಾಡಿಲ್ಲಪ್ಪ ಅವರು.
ಏನಕ್ಕೆ ಮಾಡಬೇಕು?
ಜನಗಳನ್ನ ಉದ್ದೇಶಿಸಿ ಏನು ಮಾತಾಡೋದು ಬೇಡವಾ, ಅವ್ರ ಅಹವಾಲುಗಳು ಕೇಳೋದು ಬೇಡವಾ ಅಂತ.
ಏ ಸ್ವಾಮಿ, ಜನ್ ಜನರ ಅಹವಾಲು ಕೇಳಕ್ಕೆ ಅಂತಾನೆ ಒಂದು ಡಿಪಾರ್ಟ್ಮೆಂಟ್ ಇಕ್ಕವನೆ ಅವಯ್ಯ. ಅಲ್ಲೆಲ್ಲದಕ್ಕೂ ಉತ್ತರ ಕೊಡ್ತಾನೆ ಅಂತ ಹೇಳ್ತಾರೆ. ಉತ್ತರ ಹಾಕಿರೋರು ಬಂದೈತೆ ಅಂತ ಹೇಳ. ನನಗೆ ಸಮಸ್ಯೆ ಇಲ್ಲ, ನಾನೇನು ಕೇಳಲಿ? ಸಮಸ್ಯೆ ಇರೋರು ಕೇಳ್ಕೊತಾರೆ ಅಲ್ವಾ?
ಇವಾಗ ಕಾಂಗ್ರೆಸ್ ಅವ್ರು ಹೇಳ್ತಾರಪ್ಪ, ಈ Modi ಎಲೆಕ್ಷನ್ ಮಾಡ್ತಾ ಇರೋದು ಇ ವಿ ಎಮ್ ಮಿಷಿನ್ನ ಖರೀದಿ ಮಾಡ್ಬಿಟ್ಟವ್ರೆ, ಎಲ್ಲ ಇದು ಟೆಕ್ನಾಲಜಿ ಬಳಸ್ಕೊಂಡು ಗೆಲ್ತಾ ಇರೋದು ಅಂತ, ಅದಕ್ಕೇನು ಹೇಳ್ತೀರಾ?
ಹಂಗಾರೆ ಅವ್ರೇನು ಮುಂಚೆ ಟೆಕ್ನಾಲಜಿ ಏನು ಬಳಸೇ ಇಲ್ಲ ಹಂಗಾರೆ. ಹಂಗಾರೆ ನಾವು ಇಸ್ರೋದಲ್ಲಿ ಅದ್ ಮಾಡಿದ್ವಿ ಇದ್ ಮಾಡಿದ್ವಿ ಅಂತ ಹೇಳಿದ್ರಲ್ಲ, ಅವಂಗ ಅದೆಲ್ಲ ಡೋಂಗಿನ ಹಂಗಾರೆ?
ಅಲ್ಲ, ಇಸ್ರೋ ಸಾಧನೆ ಮಾಡಿರೋದು ವಿಜ್ಞಾನಿಗಳು, Modi ಅವ್ರು ಏನು ಮಾಡಿದ್ರು ಅಂತ ಕೆಲವ್ರ ಪ್ರಶ್ನೆ.
ಆ, ಈ- ಆ, ಅಲ್ಲ, ಅದು ಇ ವಿ ಎಂ ಮಿಷಿನ್ ಅಂದ್ರೂ ಅದು ಟೆಕ್ನಾಲಜಿ ಅಲ್ವೇನು ಸ್ವಾಮಿ? ಇವಾಗ ನೀವು ಮೊಬೈಲಲ್ಲಿ ಐವತ್ತು ರೂಪಾಯಿ ಪೇ ಟಿ ಎಮ್ ಮಾಡಿದ್ರು ಟೆಕ್ನಾಲಜಿನೇ, ಸ್ವಿಸ್ ಬ್ಯಾಂಕಲ್ಲಿ ತಗೊಂಡೋಗಿ ದುಡ್ಡಿಟ್ರು ಅದು ಎ ಟಿ ಎಮ್ ಏನೇ ಅಲ್ವಾ?
ಹಂಗಾರೆ ಈಗ Modi ಎಲ್ಲದಕ್ಕೆ ಜಿ ಎಸ್ ಟಿ ಮಾಡಿರೋದಕ್ಕೆ ಸಾಕಷ್ಟು ವಿರೋಧ ಬರ್ತೈತೆ, ಅದಕ್ಕೇನು ಹೇಳ್ತೀರಾ?
ಜಿ ಎಸ್ ಟಿ ಅಂದ್ರೆ ಯಾವ ಥರ ಆಗುತ್ತೆ ನಿಮ್ಮ ಪ್ರಕಾರ?
ಎಲ್ಲ ಕಡೆನೂ ಟ್ಯಾಕ್ಸು ಟ್ಯಾಕ್ಸು. ಈಗ ಜನಸಾಮಾನ್ಯರು ಮುಂಚೆ ಎಷ್ಟೊಂದು ಟ್ಯಾಕ್ಸ್ ಕಟ್ತಾ ಇರಲಿಲ್ಲ, ಈಗ ಇದ್ದಕ್ಕಿದ್ದಂಗೆ ಜನಗಳ ಮೇಲೆ ಹೊರೆ ಜಾಸ್ತಿ ಆಗ್ತೈತೆ ಅಂತಾರೆ, ಅದಕ್ಕೇನು ಹೇಳ್ತೀರಾ?
ಹಾಂ, ಇವಾಗ ನಮ್ಮ ಅಪ್ಪನು ಕೆಲ್ಸಕ್ಕೆ ಸೇರ್ಕೊಂಡಾಗ ಇನ್ನೂರು ರೂಪಾಯಿ ಸಂಬಳ.
ಹ್ಞೂ
ಇವಾಗ ಹಂಗಂತ ನನಗೂ ಇನ್ನೂರು ರೂಪಾಯಿ ಕೊಟ್ಬಿಡ್ತಾರ ದಿನಕ್ಕೆ?
ಹ್ಞೂ
ನಮ್ಮ ಅಪ್ಪಂಗೆ ತಿಂಗ್ಳಿಗೆ ಇನ್ನೂರು ರೂಪಾಯಿ ಸಂಬಳ ಸ್ವಾಮಿ, ಐವತ್ತು ವರ್ಷದಿಂದ.
ಹ್ಞೂ ಇವಾಗ ರಾಜ್ಯ ಸರ್ಕಾರದಲ್ಲಿ ಏನು ಕಾಂಗ್ರೆಸ್ ಅವರೇ ಹೇಳ್ತಾವ್ರೆ, ಟ್ಯಾಕ್ಸ್ ಅಮೌಂಟು ಕರ್ನಾಟಕದಿಂದ ಜಾಸ್ತಿ ಹೋಗ್ತೈತೆ, ಇಲ್ಲಿ ಗಂಟ ಏನು ಕೊಟ್ಟಿಲ್ಲ ರಾಜ್ಯಕ್ಕೆ, ನಾವೇನು ಯೋಜನೆಗಳನ್ನ ಜಾರಿಗೆ ತರಕಾಯ್ತಾ ಇಲ್ಲ ಅಂತ.
ಹಾಂ ಹಾಂ ಹೋಗ್ಲಿ ಬಿಡಿ, ಫ್ರೀ ಕರೆಂಟು, ಫ್ರೀ ಬಸ್ಸು, ಆಮೇಲೆ ಇನ್ನೊಂದೇನೋ ಫ್ರೀ ರೇಷನ್ನು ಎಲ್ಲ ಕೊಟ್ಬಿಡ್ರಿ.
ಅದಕ್ಕೇನು ಹೇಳ್ತೀರಾ?
ಏನಕ್ಕೆ ಟ್ಯಾಕ್ಸ್ ಇಟ್ಕೊಂಡು ಏನು ಮಾಡೋಣ ನಾವು? ಅಲ್ಲ ಸ್ವಾಮಿ, ಅಲ್ಲ ದುಡಿಯೋನ ಮನೇಲಿ ಕುಣ್ಸ್ಬಿಡಿ, ಟ್ಯಾಕ್ಸ್ ಎಲ್ಲ ಹೋಯ್ತೈತೆ ಅಂದ್ರೆ ಯಾವನ್ ದುಡಿತಾವನೆ ಒಬ್ಬನ್ ತೋರಿಸಿ ನೋಡೋಣ, ಹೇಳಿ ನೀವೇ.
ಅಲ್ಲ, ಇಲ್ಲಿ ಸರ್ಕಾರ ನಡ್ಸೋದು ಬೇಡವಾ ಅಂತ. ಹ್ಞೂ ಹ್ಞೂ ಅಂದರೆ ನೀವು ವ್ಯಕ್ತಿ ಪರವಾಗಿ ಮಾತಾಡ್ತಾ ಇದ್ದೀರಾ, ಪಕ್ಷದ ಪರವಾಗಿ ಮಾತಾಡ್ತಾ ಇದ್ದೀರಾ, ದೇಶದ ಪರವಾಗಿ ಮಾತಾಡ್ತಾ ಇದ್ದೀರಾ?
ಯಾವನ್ ಪರ ಇಲ್ಲ, ನನ್ನ ಪ್ರಕಾರ ನಾನು ಮಾತಾಡ್ತಾ ಇದ್ದೀನಿ.
ಹ್ಞೂ
ನನಗೆ ಕೆಲಸ ಕೊಡ್ರಿ, ಕೆಲಸ ಕೊಟ್ರೆ ಕೆಲಸ ಮಾಡ್ತೀನಿ.
ಹ್ಞೂ
ಸುಮ್ಮನೆ ನಾ ಐರನ್ ಬಟ್ಟೆ ಹಾಕೊಂಡು ಬೀದಿ ಸುತ್ತಕ್ಕೆ ನೀವೇ ಬೇಕಾ?
ಅಲ್ಲ, ಈಗ ರಾಜ್ಯದಲ್ಲೇ ತುಂಬ ಜನ ಹೇಳ್ತಾರೆ ನಮಗೆ ಫ್ರೀ ಆಫರ್ ಬೇಡ ಬೇಡ ಅಂತಿದ್ರು. ಹಂಗಂದವ್ರು ಇವತ್ತು ಆಧಾರ್ ಕಾರ್ಡ್ ಇಟ್ಕೊಂಡು ಫ್ರೀಯಾಗಿ ಬಸ್ಸಲ್ಲಿ ಓಡಾಡ್ತಾವ್ರೆ.
ಪುಕ್ಸಟೆ ಕೊಟ್ಟಾಗ ಬೇಡ ಅಂತೀವ? ಅಯ್ಯೋ, ನೀವು ಒಳ್ಳೆ ಕತೆ ಹೇಳ್ತೀರಿ ಸ್ವಾಮಿ. ಫ್ರೀಯಾಗಿ ಕೊಡು ಅಂತ ನಾವೇನು ಕೇಳಿದ್ವಾ? ನೀವು ಫ್ರೀಯಾಗಿ ಕೊಟ್ರೆ ಬಿಡ ಬೇಡ ಅಂತೀವ ನಾವು?
ಅಂದರೆ ನೀವು ಹೇಳೋ ಲೆಕ್ಕ ನೋಡಿದ್ರೆ ಓಸಿ ಕೊಟ್ಟರೆ ಬೋಸಿನೂ ಬಿಡಬಾರ್ದು ಅಂತ.
ಅಲ್ಲಿ ನಾವೇನು ಕೊಡು ಅಂತ ಕೇಳಿದ್ವಾ? ಕೊಡ ಹೋಗ್ಬಿಟ್ಟ ಅಂದ್ರೆ ನಾನು ಮುಟ್ಟಾಳಾಯ್ತೀನಿ ಅಷ್ಟೇ.
ಹ್ಞೂ ಒಟ್ಟಿನಲ್ಲಿ ಫ್ರೀ ಆಫರು ತಗೋತೀರಾ, Modi ಮೋದಿಗೆ ಓಟ್ ಹಾಕ್ತೀರಾ ಹಂಗಾದ್ರೆ?
ಮೋದಿಗೆ ಏನಕ್ಕೆ? ಮೋದಿ ಕೆಲಸ ಮಾಡಿದ್ರೆ ಮೋದಿಗೆ ಓಟ್ ಹಾಕ್ತೀವಿ, ನೀವು ಕೆಲಸ ಮಾಡಿದ್ರೆ ನೀವು ಓಟ್ ಹಾಕ್ತೀವಿ. ಇವಾಗ ಅವಯ್ಯ ಅಲ್ಲಿ ಯಾರೋ ಇದಕ್ಕೆ ಮುಂಚೆ ಇದ್ರಲ್ಲ ವಾಜಪೇಯಿ, ಎಲ್ಲ ರೋಡುಗಳನ್ನೆಲ್ಲ ಜಾಯಿಂಟ್ ಮಾಡ್ದ, ಲಾರಿ ಹಾಕೊಂಡು ಅಲ್ಲಿಂದ ಇಲ್ಲಿಗೆಲ್ಲ ಬಂದರು, ನಮಗೆಲ್ಲ ಕೆಲಸ ಸಿಕ್ತು.
ಹ್ಞೂ ಹ್ಞೂ ಹ್ಞೂ
ಇವಯ್ಯ ಅದೇ ಥರ ಒಂದಷ್ಟು ಡೆವಲಪ್ಮೆಂಟ್ಗಳೆಲ್ಲ ಮಾಡ್ತಾನೆ, ಆಯಿತಾ? ಹ್ಞೂ ಮಾ
ಅಲ್ಲ, ಈಗ ಹೈವೇಗಳು ಮಾಡ್ದೋ, ನ್ಯಾಷನಲ್ ಹೈವೇ ಮಾಡ್ದೋ ಅಂತಾರೆ, ಬರೀ ಅದಕ್ಕೆ ಟೋಲ್ಗಳು ಟ್ಯಾಕ್ಸ್ಗಳು ಬರೀ ಇದೇ ಆಗೋಯ್ತಪ್ಪ.
ಏನು ಪುಕ್ಸಟೆಗೆ ಬರ್ತದ ರೋಡು? ಓ ರೋಡಲ್ಲಿ ಹೋಗೋರು ಕಟ್ತಾರಪ್ಪ, ನಾವು ರೋಡ್ಗೆ ಹೋಗಲ್ಲ, ನಾವು ಕಟ್ಟಲ್ಲ.
ಹ್ಞೂ ಹೈವೇಗಳು ಮಾಡಿದ್ಮೇಲೆ ಆಕ್ಸಿಡೆಂಟೇ ಜಾಸ್ತಿ ಆಯಿತು, ಜನನೇ ಜಾಸ್ತಿ ಸಾಯಕ್ಕೆ ಶುರು ಆದರು.
ಏನು ರೋಡಲ್ಲಿ ಆಕ್ಸಿಡೆಂಟ್ ಆಗ್ದಿರ ಮನೆ ಮುಂದೆ ಆಯ್ತದ?
ಅದು ಕರೆಕ್ಟ್ ಏನು.
ಹಾಂ, ನೀವೆಲ್ಲ ಕರೆಕ್ಟಾಗಿ ಹೇಳ್ತೀರಾ ಸ್ವಾಮಿ.
ಹ್ಞೂ ಸರಿ ಆಯ್ತು.
ರೋ
ಇವಾಗ ಕೊನೆಯದಾಗಿ ಏನು ಹೇಳ್ತೀರಾ? ಮೋದಿ ಮೋದಿನೇ ಯಾಕೆ ಅನ್ನೋದಕ್ಕೆ ನನ್ಗೆ ಇನ್ನೂ ಒಂದು ಪ್ರಶ್ನೆ ಐತೆ.
ಹಾಂ ಕೇಳ್ರಿ ಸ್ವಾಮಿ,
ಯಾಕೆ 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 ಬೇಕಂತ ಮೋದಿ ನನಗೆ ಅರ್ಥ ಆಗಿಲ್ಲಪ್ಪ ಇನ್ನು.
ಯಾಕೆ ಬೇಡ ಅನ್ನೋದಕ್ಕೆ ಆನ್ಸರ್ ಕೊಡ್ರಿ, ಯಾಕೆ ಬೇಕು ಅಂತ ನಾನು ಹೇಳ್ತೀನಿ.
ಹ್ಞೂ ಅಂದರೆ ಮೋದಿ ಭಕ್ತರೆಲ್ಲ ಅಂಧ ಭಕ್ತರು, ಏನೇ ಮಾಡಿದ್ರು ಮೋದಿಗೆ ಓಟ್ ಹಾಕದ?
ಏನೋ ನಮ್ ಕಣ್ ಕಣ್ ಕಾಣಿಸಲ್ಲ, ಸುಮ್ ಸುಮ್ಮನೆ ಹೋಗಿ ಓಟ್ ಹಾಕ್ತೀವಾ?
ಹ್ಞೂ
ಆಯ್ತಪ್ಪ, ನಿಮ್ ಕ ನೀವು ನನ್ನ ಪ್ರಶ್ನೆಗೆ ನೀವು ಉತ್ತರ ಕೊಡ್ತಾ ಇಲ್ಲ, ಯಾಕೆ ಬೇಡ ಅನ್ನೋದಕ್ಕೆ ಉತ್ತರ ಕೊಡ್ತಾ ಇಲ್ಲ. ನಾನೇ ಹೇಳ್ತೀನಿ ಕೇಳಿ ಯಾಕೆ ಬೇಕು ಅಂತ.
ಹ್ಞೂ
ಧೈರ್ಯವಾಗಿ ಓಡಾಡ್ತಾ ಇದ್ದೀನಿ ಸ್ವಾಮಿ ರೋಡ್ನಾಗ, ಆಯ್ತಾ?
ಹ್ಞೂ
ಜಾಬ್ನಾಗ ಹತ್ತು ರೂಪಾಯಿ ಇಲ್ಲ ಅಂದ್ರೆ ಓಡಾಡ್ತಾ ಇದ್ದೀನಿ.
ಮೋದಿ ಮೋದಿ ಬರೋಕ್ಕೆ ಮುಂಚೆ ನೀವು ಧೈರ್ಯವಾಗಿ ಓಡಾಡ್ತಾ ಇರಲಿಲ್ಲ ಹಂಗಾದ್ರೆ?
ಇಲ್ಲ ಸ್ವಾಮಿ, ಓಡಾಡ್ತಾ ಇಲ್ಲ. ಯಾವನ ಬಂದ್ಬಿಟ್ಟು ಹತ್ರ ಕಾಫಿ ಕುಡಿಯೋಣ ಬರ ಅಂದ್ರೆ ನನ್ನ ತಕ್ಕ ಕಾಸು ಇರ್ತಿರ್ಲಿಲ್ಲ.
ಹಾಂ, ಈಗ
ಇವತ್ತು ಯಾವನು ಸ್ಕಿಲ್ ಡೆವಲಪ್ಮೆಂಟ್ ಅಂತ ಮಾಡ್ದೆ ನಾವೆಲ್ಲ ಇಲ್ಲೇ ಅಂಗಡಿ ಇಟ್ಕೊಂಡಿದ್ದೀವಿ.
ಹ್ಞೂ
ಏನೋ ಒಂದಷ್ಟು ವ್ಯಾಪಾರ ಆಯ್ತದೆ, ಸಾಕು.
ಹ್ಞೂ
ನಮ್ಮ ಖರ್ಚಿಗೆ ಎಷ್ಟಾಗ್ತದೆ ಅಷ್ಟಾಗ್ತದೆ, ಸಾಕು, ಜೀವನ ನಡ್ಸ್ಕೊತೀವಿ.
ಹ್ಞೂ
ನೋಡ, ಆರಾಮಾಗಿ ಸ್ಟೈಲಾಗಿದ್ದೀನಿ, ಸಾಕು.
ಹ್ಞೂ ಮೋದಿಗಿನ್ನ ಎಷ್ಟು ವರ್ಷ ಕೈ ಹಿಡಿತೀರಾ?
ಅವ ಇರೋರ್ಗು ಮಾಡೋದು. ಆಮೇಲೆ ಏ ಬೇರೆ ಯಾರ ಆದಿತ್ಯನಾಥ್ ಬರ್ತಾರೆ ಅಂತ ಹೇಳ್ತಾರಲ್ಲ, ಅವ ಹೆಂಗ ಒಂದು ಚಾನ್ಸ್ ಕೊಡೋದು.
ಹ್ಞೂ ಹ್ಞೂ
ಇಲ್ಲ ನೀವು ಕಾಂಗ್ರೆಸ್ನಾಗಿದ್ರೆ ಕಾಂಗ್ರೆಸ್ನಾಗೆ ಕರ್ಕೊಬರ್ರಿ, ಜೆ ಡಿ ಎಸ್ನಾಗಿದ್ರೆ ಜೆ ಡಿ ಎಸ್. ಇವಾಗ ನಮ್ಮ ದೇವೇಗೌಡ ಮಾಡಿಲ್ಲ ಕೆಲಸ, ಎಷ್ಟು ಕೆಲಸ ಮಾಡ್ರು ಕರ್ನಾಟಕಕ್ಕೆ, ಹಂಗೆ ಮಾಡ್ಲಿ ಬಿಡ್ರಿ, ಬೇಡ ಅಂತಾರೆ ಯಾರು?
ಹ್ಞೂ ಹ್ಞೂ ಹ್ಞೂ.
ಅವ್ರಿಗೂ ಓಟ್ ಹಾಕ್ತೀವಿ ನಿಂತ್ಕೊಂಡ್ರೆ. ಕೆಲಸ ಮಾಡ್ಬೇಕಷ್ಟೇ, ಕೆಲಸ ಮಾಡೋರ್ಗೆ ಬೆಂಬಲ. ಕೆಲಸ ಮಾಡಿಲ್ಲ ಯಾರು? ಪಿ ವಿ ನರಸಿಂಹರಾವ್ ಇರಲಿಲ್ಲ ಕಾಂಗ್ರೆಸ್ನಾಗೆ, ಯಾಕೆ ಓಟ್ ಹಾಕಿಲ್ಲ? ಎರಡು ಸರಿ ಗೆಲ್ಸಿಲ್ಲ. ಅವ ಏನು ಕೆಲಸ ಮಾಡಕ್ ಬಿಟ್ಟಿಲ್ಲ. ಅವ ಗೋಲ್ಡ್ ಮೆಡಲಿಸ್ಟ್ ಅಂತ ಎಕನಾಮಿಕ್. ಹಾಂ
ಅಂದರೆ ಪಕ್ಷಕ್ಕಿಂತ ಹೆಚ್ಚಾಗಿ ಈಗ ದೇಶದ ಅಭಿವೃದ್ಧಿ ಮುಖ್ಯ ಅಂತೀರ ನೀವು?
ಹಾಂ, ಯಾವ ಪಾರ್ಟಿ ಆದ್ರೂ ನಮ್ಗೇನೇನಿಲ್ಲ, ದೇಶಕ್ಕೋಸ್ಕರ ದುಡಿಯೋನ್ ಬೇಕಷ್ಟೇ.
ಹ್ಞೂ. ನಿಮ್ಮ ಹೆಸರು?
ಹೆಸ್ರಲ್ಲಿ ಏನೈತೆ ಬಿಡಿ ಸ್ವಾಮಿ, ಯಾವ್ದೋ ಒಂದು ಹಾಕೋಣ.
ಹೆಚ್ಚಿನ ವಿಡಿಯೋಗಳಿಗಾಗಿ ಮಿತ್ರರ ಮಿತ್ರ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ.